ಮೈಸೂರಿನಲ್ಲಿ ದೊಡ್ಡದೊಂದು ವಿವಾದ ಸೃಷ್ಟಿಯಾಗ್ತಾ ಇದೆ. ಪ್ರಮುಖವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿಯ ಮಾಲೀಕತ್ವದ ಜಮೀನಿಗ ವಿವಾದಕ್ಕೆ ಸಿಕ್ಕಾಕೊಂಡಿದೆ. ಮೂಡಾ ಅಂದ್ರೆ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಹಂಚಿಕೆ ಮಾಡಿರುವಂಥ ಜಮೀನು ಜೊತೆಗೆ ಅದಕ್ಕೆ ಪರಿಹಾರ ಏನು ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಸಿದ್ದರಾಮಯ್ಯನವರ ಪತ್ನಿ. ಅದೇ ವಿಚಾರವನ್ನು ಮುಂದಿಟ್ಕೊಂಡು ಈಗ ರಾಜಕೀಯ ಪಕ್ಷಗಳು ಪ್ರಮುಖವಾಗಿ ಬಿಜೆಪಿ ಇಲ್ಲಿ ಬಹುದೊಡ್ಡ ಹಗರಣವಾಗಿದೆ ಅನ್ನುವಂಥ ಆರೋಪವನ್ನು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನಿದು ಆರೋಪ, ಈ ವಿವಾದ ಏನು, ಇಷ್ಟಕ್ಕೂ ಮಾಡ್ತಾ ಇರುವಂಥ ಆರೋಪ ಏನು, ಇನ್ ಡೀಟೇಲ್ ಆಗಿ ನೋಡೋಣ ಬನ್ನಿ.
ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಮ್ಮ ಅವರ ಹೆಸರಿನಲ್ಲಿದ್ದಂತ ಜಾಗದಲ್ಲಿದ್ದೇನೆ.
ಇವರು ವಿಜಯನಗರದಲ್ಲಿ ಏನು ಕೊಟ್ಟರು ಸೈಟ್ಗಳು?
ನಮ್ಮ ಜಮೀನನ್ನ ಸೈಟ್ ಮಾಡಿ ಹಂಚ್ಬಿಟ್ರು. ಹಂಚಿದ ಮೇಲೆ ನಮಗೆ ಜಮೀನೇ ಇಲ್ದಾಗಾಯ್ತು.
ಸಿದ್ದರಾಮಯ್ಯನವರಿಗೆ ಆರ್ಥಿಕ ಲಾಭ ಮಾಡಿಕೊಡೋ ಉದ್ದೇಶದಿಂದಲೇ
ಆ ಎಲ್ಲ ಸೈಟುಗಳನ್ನ ಬಡ್ಡಿ ಸಮೇತ ವಾಪಸ್ ತಗೋತೀವಿ. ಇವತ್ತೇನೆ ಟ್ರಾನ್ಸ್ಫರ್ ಮಾಡಿ ಈ ಕ್ಷಣಕ್ಕೆ ಈ ಜಾಗದಿಂದ ಆಚೆ ಕಳಿಸ್ತೀವಿ.
ಅದು ಕಾನೂನು ಪ್ರಕಾರ ಮಾಡಿದ್ದಾರೆ, ತಪ್ಪಾದು.
ವಿವಾದದಲ್ಲಿ ಸಿದ್ದರಾಮಯ್ಯ ಪತ್ನಿಯ ಮಾಲೀಕತ್ವದ ಸೈಟ್ ಮುಡಾ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ. ಇದರಲ್ಲೇ ಇದೀಗ ಬಹುಕೋಟಿ ಅಕ್ರಮದ ಆರೋಪವೇ ಕೇಳಿಬಂದಿದೆ. ಇದಕ್ಕೆ ಕಾರಣವಾಗಿರೋದೇ 2020ರಲ್ಲಿ ಜಾರಿಗೆ ಬಂದ 50:50 ಅನುಪಾತದಡಿ ಭೂಮಿ ಮಾಲೀಕರಿಗೆ ಪ್ರೋತ್ಸಾಹ ನಿವೇಶನ ಹಂಚಿಕೆ ಆದೇಶ. ಹೌದು, ಈ ಆದೇಶದನ್ವಯ ಮುಡಾ ನಿವೇಶನ ಮಾಡಿ ಹಂಚಲು ಪಡೆಯುವ ಜಾಗವನ್ನ 4 ಭಾಗವಾಗಿ ವಿಂಗಡಿಸಿ ಅಭಿವೃದ್ಧಿಪಡಿಸಬೇಕು. ಒಂದು ಭಾಗ ಭೂಮಿ ಮಾಲೀಕರಿಗೆ, ಮತ್ತೊಂದು ಭಾಗ ಮುಡಾ ನಿವೇಶನಕ್ಕೆ, ಇನ್ನುಳಿದ 2 ಭಾಗ ರಸ್ತೆ, ಉದ್ಯಾನವನ, ಇತರೆ ಬಳಕೆಗಾಗಿ ಅಂತ ನಿರ್ಧರಿಸಲಾಗಿತ್ತು. ಆದರೆ ಇದನ್ನೇ ಮುಡಾದ ಕೆಲ ಅಧಿಕಾರಿಗಳು ದುರುಪಯೋಗ ಪಡಿಸಿಕೊಂಡು ಅವ್ಯವಹಾರದಲ್ಲಿ ಭಾಗಿಯಾಗಿರೋ ಆರೋಪ ಕೇಳಿಬಂದಿದೆ. ಇದರಲ್ಲಿ CM Siddaramaiah ಪತ್ನಿಯ ಮಾಲೀಕತ್ವದ ಸೈಟ್ ಕೂಡ ವಿವಾದಕ್ಕೆ ಕಾರಣವಾಗಿದೆ. ಅಕ್ರಮದಿಂದಾಗಿ ಮುಡಾಗೆ ಆರ್ಥಿಕ ನಷ್ಟ ಆಗ್ತಿದೆ ಅಂತ ಆರ್ಟಿಐ ಕಾರ್ಯಕರ್ತ ಆರೋಪ ಮಾಡಿದ್ದಾರೆ. ಇದಕ್ಕೆ ಉದಾಹರಣೆಯಾಗಿಯೇ CM Siddaramaiah ಪತ್ನಿ ಪಾರ್ವತಿ ಮಾಲೀಕತ್ವದ ಸೈಟ್ ತಳುಕು ಹಾಕೊಂಡಿದೆ. CM Siddaramaiah ಪತ್ನಿಯ ವಿರುದ್ಧ ಆರ್ಟಿಐ ಕಾರ್ಯಕರ್ತ ಬಾಂಬ್ ಹಾಕಿದ್ದಾನೆ. ಆರ್ಟಿಐ ಕಾರ್ಯಕರ್ತ ಗಂಗರಾಜು ಅನ್ನೋರು CM Siddaramaiah ಪತ್ನಿ ವಿರುದ್ಧವೇ ಬಾಂಬ್ ಸಿಡಿಸಿದ್ದಾರೆ.
ವಿಜಯನಗರದಲ್ಲಿ ಏನಾಗುತ್ತೆ, ಇಲ್ಲಿ 2,500 3,000 ರೂಪಾಯಿ ರೇಟ್ ಇದೆ ಪರ್ ಸ್ಕ್ವೇರ್ ಫೀಟ್ಗೆ. ವಿಜಯನಗರದ 7,000 8,000 ರೂಪಾಯಿವರೆಗೂ ರೇಟ್ ಇದೆ. ಹಾಗಾಗಿ ಸಿದ್ದರಾಮಯ್ಯನವರ ಪತ್ನಿಯವರಿಗೆ, ಅಂದರೆ ಸಿದ್ದರಾಮಯ್ಯನವರಿಗೆ ಆರ್ಥಿಕ ಲಾಭ ಮಾಡಿಕೊಡೋ ಉದ್ದೇಶದಿಂದಲೇ ಇವರು ಬದಲಿ ನಿವೇಶನ ಕೊಡಬೇಕಾದ್ರೆ ಹೋಗಿ ವಿಜಯನಗರದಲ್ಲ ಬಡಾವಣೆಗಳಲ್ಲಿ 1ನೇ ಹಂತ 2ನೇ ಹಂತದಲ್ಲಿ ಬಡಾವಣೆ ನಿವೇಶನಗಳು ಕೊಟ್ಟಿದ್ದಾರೆ. ಅದು ತಪ್ಪು ಅನ್ನೋ ನನ್ನ ವಾದ. ಇವರು ವಿಜಯನಗರದಲ್ಲಿ ಏನು ಕೊಟ್ಟರು ಸೈಟ್ಗಳು, ಆ ಬಡಾವಣೆಯಲ್ಲಿ ಜಾಗ ಖಾಲಿ ಇಲ್ಲ ಅಂತಾರೆ, ಸಮಾನಾಂತರ ಬಡಾವಣೆಯಲ್ಲಿ ಅಥವಾ ನಂತರ ಡೆವಲಪ್ ಮಾಡಿದ ಬಡಾವಣೆಯಲ್ಲಿ ಕೊಡಬೇಕು ಅಂತ ಕಾನೂನು.
ಒಂದ್ ಕಡೆ ಆರ್ಟಿಐ ಕಾರ್ಯಕರ್ತ ಆರೋಪ ಮಾಡಿದ್ರೆ ಅಷ್ಟಕ್ಕೂ ಏನಿದು ಪ್ರಕರಣ, ಸಿಎಂ ಪತ್ನಿ ವಿರುದ್ಧ ಕೇಳಿಬಂದ ಆರೋಪ ಏನು, ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡೋಣ.
1998ರಲ್ಲಿ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರ ಹೆಸರಿನಲ್ಲಿದ್ದ ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರಲ್ಲಿ 3.16 ಎಕರೆ ಜಮೀನನ್ನ ದೇವನೂರು ಬಡಾವಣೆ ನಿರ್ಮಾಣಕ್ಕೆ ಭೂಸ್ವಾಧೀನ ಮಾಡಿಕೊಳ್ಳಲಾಗಿತ್ತು. ಈ ಜಾಗ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರಿಗೆ ದಾನಪತ್ರದ ಮೂಲಕ ಅವರ ಸಹೋದರ ಕೊಟ್ಟಿದ್ರು. ಇದು ಒಟ್ಟು 1,48,104 ಚದರ ಅಡಿ ಜಾಗ. ಆದರೆ 2021ರಲ್ಲಿ ಸಿಎಂ ಪತ್ನಿ ಪಾರ್ವತಿ ಅವರಿಗೆ ಮುಡಾ ಈ ಜಾಗದ ಬದಲಿಗೆ ಮೈಸೂರಿನ ವಿಜಯನಗರ ಬಡಾವಣೆಯಲ್ಲಿ 38,284 ಚದರ ಅಡಿ ಜಾಗ ಕೊಟ್ಟಿದೆ. ಸಿಎಂ ಪತ್ನಿಯವರ ಮೊದಲ ಜಾಗದ ಮೌಲ್ಯಕ್ಕಿಂತ ಮುಡಾ ನೀಡಿರೋ ಬದಲಿ ಜಾಗದ ಮೌಲ್ಯ ದುಪ್ಪಟ್ಟಾಗಿದೆ. 1998ರಲ್ಲಿ ಮುಡಾದಿಂದ 3.16 ಎಕರೆ ಜಮೀನು ಸ್ವಾಧೀನ ಮಾಡಿಕೊಳ್ಳಲಾಗಿತ್ತು. ಈ ಭೂಮಿಗೆ ಪರಿಹಾರವನ್ನು ಸಿಎಂ ಪತ್ನಿ ಪಡೆದಿದ್ರಂತೆ. ಆದರೆ 2021ರಲ್ಲಿ ತಾವು ಕೊಟ್ಟಿದ್ದ ಭೂಮಿಗೆ ಬದಲಿ ನಿವೇಶನ ಪಡೆದುಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. 2020ರಲ್ಲೇ ತಾವು ಪಡೆದ ನಿವೇಶನಕ್ಕೆ 50-50 ಬದಲಿ ನಿವೇಶನಕ್ಕೆ ಬ್ರೇಕ್ ಬಿದ್ದಿತ್ತು. ಬದಲಿ ನಿವೇಶನ ಕೊಡಬಾರದು ಅಂತ ಅಂದಿನ ಸರ್ಕಾರ ಆದೇಶಿಸಿತ್ತು. ಆದರೂ ಕೂಡ 2021ರಲ್ಲಿ ಸಿಎಂ ಪತ್ನಿ ಪಾರ್ವತಿ ಹೆಸರಿಗೆ ನಿವೇಶನ ಮಂಜೂರು ಮಾಡಲಾಗಿದೆ. ಇದು ಕಾನೂನು ಬಾಹಿರ ಹಂಚಿಕೆ ಅಂತ ಆರೋಪ ಕೇಳಿಬಂದಿದೆ. ಇನ್ನು ವಿಪಕ್ಷಗಳ ಆರೋಪ ಏನು ಅಂತ ನೋಡೋದಾದ್ರೆ, 50-50 ಅನುಪಾತದ ದುರುಪಯೋಗ ಮಾಡಿರೋದು, ಕೆಸರೆ ಲೇಔಟ್ನಲ್ಲಿ ನಿವೇಶನ ಖಾಲಿ ಇದ್ರೂ ಬೇರೆ ಕಡೆ ಕೊಟ್ಟಿದ್ಯಾಕೆ, ಮೈಸೂರಿನ ವಿಜಯನಗರ ಲೇಔಟ್ನಲ್ಲಿ ನಿವೇಶನ ಕೊಟ್ಟಿದ್ಯಾಕೆ, ವಿಜಯನಗರ ಜಾಗದ ಮಾರುಕಟ್ಟೆ ದರ ಹೆಚ್ಚಳವಿರೋ ಆರೋಪ ಆರ್ಥಿಕವಾಗಿ ಲಾಭ ಮಾಡಿಕೊಳ್ಳೋ ಉದ್ದೇಶವಾಗಿದೆ. ಮಾರುಕಟ್ಟೆ ದರ ಉಲ್ಲೇಖಿಸಿ ವಿಪಕ್ಷಗಳು ಆರೋಪ ಮಾಡ್ತಿವೆ.
ನಮ್ಮ ಜಮೀನನ್ನ ಸೈಟ್ ಮಾಡಿ ಹಂಚ್ಬಿಟ್ರು, ಗೊತ್ತಾಯ್ತಾ ನೀವು ಹೇಳೋದು? ಸೈಟ್ ಮಾಡಿ ಹಂಚ್ಬಿಟ್ರು. ಹಂಚಿದ ಮೇಲೆ ನಮಗೆ ಜಮೀನೇ ಇಲ್ದಾಗಾಯ್ತು, ಮೂಡ ಪ್ರಾಪರ್ಟಿ ಆಗೋಯ್ತು. ಅದು ಯಾರಿಗೋ ಹಂಚ್ಬಿಟ್ಟಿದ್ರು, ಅವರು ಓನರ್ ಆಗ್ಬಿಟ್ರು. ನಮಗೇನು ನಮ್ಮ ಪ್ರಾಪರ್ಟಿ ಕಳ್ಕೊಬಿಡೋದ? ಅದಕ್ಕೆ ಮೂಡಾದವ್ರಿಗೆ ಕೇಳೋದು, ನಿಮಗೆ 50-50 ಕೊಡ್ತೀವಿ ಅಂತ. ಅಲ್ಲಿ ಇಲ್ಲ, ಅಲ್ಲಿಲ್ಲ, ಜಮೀನಿಲ್ಲ, ಬೇರೆ ಕಡೆ ಕೊಡ್ತಿದ್ದಾರೆ, ಸಮಾನಾಂತರ ಜಾಗದಲ್ಲಿ ಕೊಟ್ಟಿದ್ದಾರೆ. ಅದು ಕಾನೂನು ಪ್ರಕಾರ ಮಾಡಿದ್ದಾರೆ, ತಪ್ಪದು.
ಈ ಬಗ್ಗೆ ತನಿಖೆಗೆ ತೀರ್ಮಾನಿಸ್ತೀವಿ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ರು.
ಮುಂದೆ ಅದು ತನಿಖೆ ಮಾಡಿದಾಗ ತನಿಖೆಯಲ್ಲಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡ್ತಾರಾ ಅಥವಾ ಪೊಲೀಸಿಗೆ ಕೊಟ್ಟು ಪೊಲೀಸಿಂದ ಎನ್ಕ್ವೈರಿ ಮಾಡಿಸ್ತಾರಾ ಗೊತ್ತಿಲ್ಲ ನನಗೆ. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡಿ ಏನಾದರೂ ಅವರಿಗೆ ಸತ್ಯಾಂಶ ಕಂಡು ಬಂದರೆ ಅದರ ಹಿನ್ನೆಲೆಯಲ್ಲಿ ಅದನ್ನು ಪೊಲೀಸಿಗೆ ಕೊಡಬೇಕಾ ಬೇಡವಾ, ಕೇಸಸ್ ರಿಜಿಸ್ಟರ್ ಮಾಡಬೇಕಾ ಬೇಡವಾ, ಅದೆಲ್ಲ ಅವ್ರು ತೀರ್ಮಾನ ಮಾಡ್ತಾರೆ ಡಿಪಾರ್ಟ್ಮೆಂಟಲ್ಲಿ.
ಇದೇ ವಿಷಯವಾಗಿ ಟ್ವೀಟ್ ಮಾಡಿರುವ ವಿಪಕ್ಷ ನಾಯಕ ಆರ್ ಅಶೋಕ್ ಸಿಎಂ ವಿರುದ್ಧ ಆಕ್ರೋಶಭರಿತವಾಗಿ ಗುಡುಗಿದ್ದಾರೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ 187 ಕೋಟಿ ರೂಪಾಯಿ ದಲಿತರ ಹಣವನ್ನ ಗುಳುಂ ಮಾಡಿರುವ ಸಿದ್ಧಹಸ್ತರು ಈಗ ಮೈಸೂರಿನ ಮುಡಾದಲ್ಲಿ 4000 ಕೋಟಿ ರೂಪಾಯಿ ಗುಳುಂ ಮಾಡುವ ಮೂಲಕ ಮತ್ತೊಮ್ಮೆ ತಮ್ಮ ಕೈಚಳಕ ಪ್ರದರ್ಶನ ಮಾಡಿದ್ದಾರೆ. ಗೋಲ್ಮಾಲ್ ಸಿಎಂ ಸಿದ್ದರಾಮಯ್ಯನವರೇ, ಈ ಪ್ರಶ್ನೆಗಳಿಗೆ ನಿಮ್ಮ ಬಳಿ ಉತ್ತರವಿದೆಯೇ? ಗೋಲ್ಮಾಲ್ ಸಿಎಂ ಸಿದ್ದರಾಮಯ್ಯನವರೇ, ತಮ್ಮ ಧರ್ಮಪತ್ನಿಯವರ ಹೆಸರಿನಲ್ಲೂ ನಿಯಮ ಬಾಹಿರವಾಗಿ ನಿವೇಶನ ವರ್ಗಾವಣೆ ಆಗಿರುವ ಸುದ್ದಿ ಹೊರಬಂದಿದೆಯಲ್ಲ, ಇದನ್ನ ಹೇಗೆ ಸಮರ್ಥನೆ ಮಾಡಿಕೊಳ್ಳುತ್ತೀರಿ?
ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಮಾತನಾಡಿ, ಈ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದೀವಿ. ಈ ವಿಷಯವನ್ನ ಅಧಿವೇಶನದಲ್ಲಿ ಚರ್ಚೆಗೆ ತಂದು ಅಕ್ರಮದಲ್ಲಿ ಭಾಗಿಯಾದವರ ತಲೆದಂಡಕ್ಕೂ ಹೋರಾಡ್ತೀವಿ ಅಂದ್ರು.
ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ. 15ನೇ ತಾರೀಕು ಅಧಿವೇಶನ ಪ್ರಾರಂಭ ಆಗುವುದಿದೆ. ಮಾಹಿತಿಯ ಜೊತೆಗೆ ವಿಧಾನ ಮಂಡಲದಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತೀವಿ. ಯಾರ್ಯಾರು ಇದರ ಹಿನ್ನೆಲೆಯಲ್ಲಿದ್ದಾರೋ, ಯಾರ್ಯಾರು ಅಕ್ರಮ ಫಲಾನುಭವಿಗಳಾಗಿದ್ದಾರೋ ಅವರೆಲ್ಲರ ಜಾತಕವನ್ನು ವಿಧಾನಸಭೆಯಲ್ಲಿ ಬಿಚ್ಚಿಡ್ತೇವೆ. ಮತ್ತು ಅಕ್ರಮದ ಫಲಾನುಭವಿಗಳು ಅಧಿಕಾರದಲ್ಲಿ ಇದ್ದರೆ ಅವರ ತಲೆದಂಡ ಆಗುವವರೆಗೆ ನಾವು ಹೋರಾಟವನ್ನು ಮಾಡ್ತೇವೆ.
ಸದ್ಯ ಮುಡಾದ 50-50 ಅನುಪಾತದ ಹಂಚಿಕೆ ವಿಚಾರ ಕೋಟ್ಯಂತರ ರೂಪಾಯಿ ಹಗರಣದ ಆರೋಪಕ್ಕೆ ವೇದಿಕೆ ಕೊಟ್ಟಿದೆ. ಹೀಗಾಗಿ ಈ ವಿಚಾರ ಯಾವ ಸ್ವರೂಪಕ್ಕೆ ತಿರುಗುತ್ತೋ, ಯಾರ್ಯಾರ ಬುಡ ಅಲುಗಾಡಿಸುತ್ತೋ ಅನ್ನೋದೇ ಕುತೂಹಲ. ದಿಲೀಪ್ ಪ್ರಸನ್ನ ಜೊತೆ ರಾಮ್, TV9, Mysuru.